ನಮಸ್ಕಾರ ಸ್ನೇಹಿತರೆ, ಇವತ್ತು ಅನಾಹತ ಮತ್ತೆ ವಿಶುದ್ಧಿ ಚಕ್ರಗಳ ಬಗ್ಗೆ ಸ್ವಲ್ಪ ವಿಷಯವನ್ನ ತಿಳ್ಕೊಳ್ಳೋಣ. ಅನಾಹತ ಚಕ್ರ. ಈ ಅನಾಹತ ಚಕ್ರ ಹೃದಯ ದೇಶದಲ್ಲಿರೋ ಹನ್ನೆರಡು ದಳಗಳ ಪದ್ಮ. ಇದು ಮಣಿಪುರ ಚಕ್ರದ ಮೇಲೆ ಇದೆ. ಈ ಚಕ್ರದಲ್ಲೇ ತಾಡನವಿಲ್ಲದ ಅಲೌಕಿಕವಾದ ಶಬ್ದ ಬ್ರಹ್ಮ ಮೊಳಗೋದು. ಅಂದ್ರೆ ನಮಗೆ ಗೊತ್ತಾಗದಲೇ ನಮ್ಮ ಹೃದಯದಲ್ಲಿ ಸದಾ ಒಂದು ನಾದ ಮೊಳಗ್ತಾ ಇರುತ್ತೆ, ಅದು ನಿಲ್ಲೋದೇ ಇಲ್ಲ. ಅದನ್ನ ಋಷಿ ಮುನಿಗಳು ಮತ್ತೆ ಯೋಗಿಗಳು ಮಾತ್ರವೇ ಕೇಳಿಸ್ಕೊಳ್ಳೋಕೆ ಸಾಧ್ಯವಾಗುವುದು. ಈ ಚಕ್ರದಲ್ಲೇ ಜೀವಾತ್ಮ ವಾಸಿಸೋದು. ಅನಾಹತ ಚಕ್ರದಲ್ಲಿ ಓಂಕಾರ ತ್ರಿಗುಣಮಯವಾಗಿದೆ. ಈ ಚಕ್ರದ ಹನ್ನೆರಡು ದಳಗಳ ದಳಗಳಲ್ಲೂ ಬೀಜಾಕ್ಷರಗಳಿವೆ. ಹಾಗೆ ಆ ಹನ್ನೆರಡು ದಳಗಳಲ್ಲಿ ಕಾಳರಾತ್ರಿ, ಖಾತೀತ, ಗಾಯತ್ರಿ, ಘಂಟಾಧಾರಿ, ಜ್ಞಾನಾತ್ಮ, ಚಂಡ, ಛಾಯಾ, ಜಯ, ಝಂಕಾರಿ, ಜ್ಞಾನರೂಪ, ಟಂಕಹಸ್ತ, ಠಕಾರಿ ಇವು ಹನ್ನೆರಡು ಪರಿವಾರ ಶಕ್ತಿಗಳು ವಾಸ ಮಾಡ್ತಾ ಇರುತ್ತವೆ. ನಾದಕ್ಕೆ ತಡೆಯಿಲ್ಲದ ಸ್ಥಾನವಾದ್ರಿಂದಲೇ ಇದಕ್ಕೆ ಅನಾಹತ ಚಕ್ರ ಅಂತ ಹೆಸರಿಟ್ಟಿರೋದು. ಇದರ ಅಗ್ರಭಾಗದಲ್ಲಿ ವಿಷ್ಣು ಗ್ರಂಥಿ ಇದೆ. ಮಣಿಪುರ ಹಾಗೆ ಅನಾಹತ ಚಕ್ರಗಳಿಗೆ ಸೂರ್ಯಖಂಡ ಅಂತಲೂ ಕರೀತಾರೆ. ಇದು ತನ್ನ ಹನ್ನೆರಡು ಶಾಖೆಗಳಲ್ಲಿ ಅಹಂಕಾರ, ಸಂಶಯ, ನಿರೀಕ್ಷೆ, ಪಶ್ಚಾತ್ತಾಪ, ಬಿಂಕ, ಚಿಂತೆ ಇಂತಹ ಪ್ರವೃತ್ತಿಗಳಿಂದ ಕೂಡಿದೆ. ಈ ಚಕ್ರದ ವಿಶೇಷತೆಗಳು ಅಂತ ಅಂದ್ರೆ ಹೃದಯ ಪ್ರದೇಶದಲ್ಲಿ ಬಂಧೂಕ ಪುಷ್ಪದಂತೆ ಕೆಂಪು ಬಣ್ಣದಿಂದ ಇದು ಕೂಡಿದೆ. ಇದೇ ಹೃದಯ ಕೇಂದ್ರ. ಆದ್ರಿಂದಲೇ ಶರೀರದ ಹೃದಯ ಕೇಂದ್ರವೂ ಇದು ಹೌದು. ಹೀಗಾಗಿ ಶರೀರದ ಹೃದಯ ಭಾಗ, ಮೆದುಳು ಮತ್ತೆ ವಾಯುವನ್ನ ಸಮಾಹಿತವಾಗಿರೋ ಚಕ್ರ ಇದಾಗಿದೆ. ಅನಾಹತ ಅಂದ್ರೆ ಸಂಘಾತವಿಲ್ಲದ್ದು ಅಂತ, ಅಂದ್ರೆ ಅಡೆತಡೆ ಇಲ್ಲದೆ ಸದಾ ತಾನಾಗಿಯೇ ಮೊಳಗುವಂಥದ್ದು. ಆ ನಾದ ಯಾವುದು ಅಂದ್ರೆ ಅದೇ ಪ್ರಣವ. ಆ ಓಂಕಾರವನ್ನ ಋಷಿಗಳು ಮಾತ್ರವೇ ಕೇಳಿಸ್ಕೊಳ್ಳೋಕೆ ಸಾಧ್ಯ. ಈ ಚಕ್ರದ ಬೀಜಕೋಶದಲ್ಲಿ ಊರ್ಧ್ವಮುಖ ಅಧೋಮುಖವಾದ ಎರಡು ತ್ರಿಕೋಣಗಳ ಸಂಯೋಗದ ಷಟ್ಕೋಣಾಕೃತಿಯ ವಾಯುಮಂಡಲ ಇದೆ. ಈ ಷಟ್ಕೋಣದ ಮೇಲಿನ ತ್ರಿಕೋಣಗಳು ಕೋಟಿ ಮಿಂಚಿನ ಪ್ರಭೆಯಿಂದ ಕೂಡಿದೆ. ಇದರ ಕೇಂದ್ರದಲ್ಲಿ ವಾಯು ಬೀಜಾಕ್ಷರ ರೂಪದಲ್ಲಿ ಚತುರ್ಭುಜ ಚತುರ್ಭುಜನಾಗಿಯೂ ಅಂಕುಶಧರನಾಗಿಯೂ ಇದ್ದಾನೆ.
ಅಧೋಮುಖ ತ್ರಿಕೋಣದಲ್ಲಿ ಕೆಂಪು ಕಮಲದಲ್ಲಿ ಹೊಂಬಣ್ಣದ ಹೊಂಬಣ್ಣದವಳು ಹಳದಿ ಬಣ್ಣದವಳು ಆದ ಕಾಕಿನಿ ಅನ್ನೋ ಶಕ್ತಿ ದೇವತೆ ವಾಸ ಮಾಡ್ತಾ ಇದ್ದಾಳೆ. ಈ ತ್ರಿಕೋಣದಲ್ಲೇ ಸುವರ್ಣ ಬಿಂದು ಸಹಿತವಾದ ಶಿವ ನೆಲೆಸಿದ್ದಾನೆ. ಬಾಣಲಿಂಗ ಶಿವನ ಜೀವಾತ್ಮ ಇಲ್ಲಿ ನಿಶ್ಚಲನಾಗಿ ಅವನು ಕೂತಿದ್ದಾನೆ. ಇಲ್ಲೇ ಎಂಟು ಜನ ವಶಿನಿ ದೇವತೆಗಳು, ಅಂದ್ರೆ ವಶಿನಿ, ಕಾಮೇಶ್ವರಿ, ಮೋಹಿನಿ, ವಿಮಲ, ಅರುಣ, ಜೈನಿ, ಸರ್ವೇಶ್ವರಿ ಮತ್ತೆ ಕಾಳಿ, ಹಾಗೆ ಹನ್ನೆರಡು ಮಂದಿ ಯೋಗಿನಿಯರು ಇಲ್ಲಿ ಪೂಜೆಗೊಳ್ತಾ ಇದ್ದಾರೆ. ಅನಾಹತ ಚಕ್ರ ಜಾಗೃತವಾದಾಗ ಉಪಾಸಕನಿಗೆ ದೇಹ ಭಾವವೆಲ್ಲವೂ ತೊಡೆದು ಹೋಗಿ ಆತನಲ್ಲಿ ಕರುಣೆ, ಪ್ರೇಮ ಹಾಗೆ ಆತ್ಮಾನುಭವಗಳು ಉಂಟಾಗುತ್ತೆ. ಅದಕ್ಕೆ ಅನಾಹತ ಚಕ್ರ ಬಹಳ ಸುಲಭವಾಗಿ ಸಿಗುವಂಥದ್ದಲ್ಲ ಅಂತಾನೂ ಹೇಳ್ತಾರೆ. ಸಾಮಾನ್ಯವಾಗಿ ಈ ಕುಂಡಲಿನಿ ಮೂಲಾಧಾರದಿಂದಲೇ ಮೇಲಕ್ಕೇರೋದಕ್ಕೆ ಅವಳು ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಅದರಲ್ಲೂ ಅನಾಹತ ಚಕ್ರ ಇಷ್ಟೊಂದು ಗಾಢವಾದ ಪರಿಣಾಮವನ್ನ ಸಾಧಕನಲ್ಲಿ ಬೀರುತ್ತೆ. ಅದಕ್ಕೆ ಈ ಅನಾಹತ ಚಕ್ರ ಜಾಗೃತವಾಗುವುದೇ ಕಷ್ಟ ಅಂತ ಹೇಳೋದು. ಇದು ಜಾಗೃತವಾದಾಗಲೇ ಉಪಾಸಕನಿಗೆ ದೇಹ ಭಾವವೆಲ್ಲವೂ ಹೊಟ್ಟೋಗುತ್ತೆ. ಅವನಲ್ಲಿ ಬರೀ ಸಂಪೂರ್ಣವಾಗಿ ಕರುಣೆ, ಪ್ರೇಮ ಮತ್ತೆ ಆತ್ಮಾನುಭವಗಳು ಮಾತ್ರ ನೆಲೆಯಾಗಿ ನಿಲ್ಲತ್ತೆ. ಜಗದಂಬೆಯ ಕೃಪಾಕಟಾಕ್ಷದಿಂದ ಸಾಧಕನಲ್ಲಿ ಒಳ್ಳೆಯ ಭಾವನೆಗಳು ಸ್ಫುರಿಸುತ್ತವೆ. ಯೋಗ ಸಿದ್ಧಿಯಿಂದಾಗಿ ಉಪಾಸಕ ಅಲೌಕಿಕ ಸಿದ್ಧಿಗಳನ್ನ ಪಡ್ಕೊಂಡು ಆತ್ಮತೃಪ್ತನಾಗ್ತಾನೆ. ಅದರಿಂದಲೇ ಈ ಚಕ್ರಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ. ಎದೆಯ ಮಧ್ಯಭಾಗವೇ ಚಕ್ರದ ಪ್ರದೇಶ. ಭ್ರಮರಿ ಮುಂತಾದ ಯೋಗ ಸಾಧನಗಳ ಮೂಲಕ ಸೋಹಂ ಮಂತ್ರ ಜಪಗಳಿಂದ ಕ್ರಮೇಣವಾಗಿ ಸಿದ್ಧಿ ಸಾಧನೆಯಾಗ್ತಾ ಹೋಗುತ್ತೆ. ಇನ್ನು ವಿಶುದ್ಧಿ ಚಕ್ರ. ವಿಶುದ್ಧಿ ಚಕ್ರ ತಾಳು ಮೂಲದಲ್ಲಿರೋ ಹದಿನಾರು ದಳದ ಪದ್ಮ. ಇದರ ಕರ್ಣಿಕೆಯಲ್ಲಿ ಆಕಾಶ ತತ್ವ, ಶಾಕಿನಿ ಹಾಗೆ ಸದಾಶಿವ ಮೂರ್ತಿ ನೆಲೆಸಿದ್ದಾರೆ. ಹದಿನಾರು ಬೀಜಾಕ್ಷರಗಳನ್ನ ಇದು ಹೊಂದಿದೆ. ಇದರ ಪರಿವಾರ ಶಕ್ತಿಗಳು ಅಮೃತ, ಆಕರ್ಷಿಣಿ, ಇಂದ್ರಾಣಿ, ಈಶಾನಿ, ಉಮಾ, ಊರ್ಧ್ವಕೇಶಿನಿ, ರುದ್ಧಿದ, ರೋಷ, ನೃಷ, ಏಕಪಾದ, ಐಶ್ವರ್ಯಾಭಿರತ, ಓಂಕಾರಿ, ಔಷಧಾತ್ಮ, ಅಂಬಿಕಾ, ಅಕ್ಷರ ಅಂತ. ಈ ಚಕ್ರ ಶುದ್ಧ ಸ್ಫಟಿಕದಂತೆ ಸ್ವಚ್ಛವಾಗಿರೋದ್ರಿಂದ ಇದಕ್ಕೆ ವಿಶುದ್ಧಿ ಚಕ್ರ ಅಂತ ಹೆಸರು. ಈ ಚಕ್ರ ಧ್ವನಿ ಯಂತ್ರವನ್ನ ಸಮಸ್ಥಿತಿಯಲ್ಲಿ ಇಡುತ್ತೆ. ಕಂಠಮೂಲದಲ್ಲಿ ಇರೋ ಈ ಚಕ್ರ ಭಾರತೀ ಸ್ಥಾನ ಅಂತ ಹೆಸರು ಪಡೆದಿದೆ. ಅದಕ್ಕೆ ಇದರಲ್ಲಿ ಇರೋ ಅಂತ ದೇವತೆಯೂ ಒಬ್ಬಳ ಹೆಸರು ಅಕ್ಷರ ಅಂತ. ಧ್ವನಿಯನ್ನ ನಿಯಂತ್ರಣ ಮಾಡುತ್ತೆ. ವಿಶುದ್ಧಿ ಚಕ್ರ ಯಾವಾಗಲೂ ಶುದ್ಧವಾದ ಸ್ಫಟಿಕದಂತೆ ಇದು ಇರುತ್ತೆ.
ಅದಕ್ಕೆ ಈ ಕಂಠಮೂಲದಲ್ಲಿರೋ ಈ ಚಕ್ರಕ್ಕೆ ಭಾರತೀ ಸ್ಥಾನ ಅಂದ್ರೆ ಮಹಾಸರಸ್ವತಿ ನೆಲೆಸಿರ್ತಾಳೆ. ಅದಕ್ಕೆ ಆಡೋ ಮಾತು ಯಾವಾಗ್ಲೂ ಶುದ್ಧವಾಗಿರ್ಬೇಕು, ಸತ್ಯವಾಗಿರ್ಬೇಕು. ಯಾವುದನ್ನ ಯಾವ ಅಸತ್ಯವನ್ನ ನುಡಿತೀವೋ, ಯಾವುದು ಶುದ್ಧವಲ್ಲವ ಶುದ್ಧವಲ್ಲದ ಮಾತನ್ನ ಆಡ್ತೀವೋ ಆಗ ಆ ಕಂಠಮೂಲದಲ್ಲಿ ವಾಸ ಮಾಡ್ತಾ ಇರೋ ಭಾರತಿಗೆ, ಸರಸ್ವತಿಗೆ ನಾವು ಅವಮಾನ ಮಾಡಿದಾಗತ್ತೆ ಅಂತ ಹೇಳೋದು. ನೇರಳೆ ಬಣ್ಣದ ಹದಿನಾರು ದಳಗಳನ್ನ ಈ ಚಕ್ರ ಹೊಂದಿದೆ. ಈ ವಿಶುದ್ಧಿ ಚಕ್ರ ತೋಳು, ಮುಖ, ಕಂಠ ಪ್ರದೇಶ, ಬಾಯಿ, ಹಲ್ಲು ಇತ್ಯಾದಿ ಶರೀರಾಂಗಗಳ ಕಾರ್ಯನಿರ್ವಹ ನಿರ್ವಹಣೆಯನ್ನ ನೋಡ್ಕೊಳ್ಳುತ್ತೆ. ಅದಲ್ಲದೆ ರೋಗಾದಿಗಳನ್ನ ದೂರ ಮಾಡೋ ಶಕ್ತಿಯನ್ನ ಇದು ಹೊಂದಿದೆ. ದೈವಿ ದೃಷ್ಟಿಗಳನ್ನ ಈ ಚಕ್ರ ಪ್ರೇರಿಸುತ್ತೆ. ಇದರ ಬೀಜಕೋಶದಲ್ಲಿ ಆಕಾಶ ಮಂಡಲ ಇದೆ. ಅದರ ಕೇಂದ್ರದಲ್ಲಿ ಚಂದ್ರಮಂಡಲವೂ ಬೀಜಾಕ್ಷರವೂ ಇವೆ. ಬೀಜ ಮಂತ್ರ ದೇವತೆ ಶ್ವೇತ ವಸ್ತ್ರವನ್ನ ಧರಿಸಿರೋದು, ವರದಾಭಯ ಹಾಗೆ ಪಾಶಾಂಕುಶಗಳನ್ನ ಕೈಯಲ್ಲಿ ಧರಿಸಿರೋದು. ಮಂತ್ರಾಕ್ಷರ ಬಿಂದುವಿನ ಮೇಲೆ ಅರ್ಧನಾರೀಶ್ವರ ಸದಾಶಿವ ನೆಲೆಸಿದನೆ. ಇವನು ಪಂಚಮುಖ ದಶಭುಜವಿದ್ದು ಕಾಂಚನವರ್ಣ ಹಾಗೆ ಹಿಮವರ್ಣಗಳಿಂದ ಕೂಡಿದನೆ. ಹುಲಿಯ ಚರ್ಮವನ್ನ ಧರಿಸಿ ವಿವಿಧ ಆಯುಧಗಳನ್ನ ಹೊಂದಿದನೆ. ಇಲ್ಲಿಯ ಶಕ್ತಿ ದೇವತೆ ಶಾಕಿನಿ. ಈಕೆ ಪಂಚಮುಖಗಳನ್ನ ಹೊಂದಿದ್ದು ಜ್ಯೋತಿ ರೂಪಳಾಗಿದ್ದಾಳೆ. ವಿಶುದ್ಧಿ ಚಕ್ರದ ಸ್ಥೂಲ ತತ್ವಗಳು ಯಾವ್ಯಾವು ಅಂದ್ರೆ ಶಬ್ದ ತನ್ಮಾತ್ರೆ, ಆಕಾಶ ತತ್ವ, ಶ್ರವಣೇಂದ್ರಿಯ, ಕರ್ಮೇಂದ್ರಿಯ, ಬಾಯಿ, ನಾಲಿಗೆ ಇವುಗಳು. ಅದಕ್ಕೆ ಸ್ನೇಹಿತರೆ, ನಾಲಿಗೆ ಯಾವಾಗಲೂ ಶುದ್ಧವಾಗಿರ್ಬೇಕು ಅಂತ ಹೇಳುದು ಈ ವಿಶುದ್ಧಿ ಚಕ್ರಕ್ಕೆ ಅಪಮಾನ ಆಗಬಾರದು. ನಾಲಿಗೆ ಶುದ್ಧವಾಗಿರೋದು ಅಂದ್ರೆ ಅಲ್ಲಿಂದ ಬಂದ ಮಾತುಗಳು ಯಾವಾಗಲೂ ಶುದ್ಧವಾಗಿರಬೇಕು. ಮೂಲಾಧಾರದಲ್ಲಿ ಪಡೆದ ನಿತ್ಯ ಸತ್ಯ ಜ್ಞಾನವು, ಮಣಿಪುರದಲ್ಲಿ ಪಡೆದ ವಿಜ್ಞಾನ ವಿಶುದ್ಧಿ ಚಕ್ರದಲ್ಲಿ ಸಂಯೋಗ ಹೊಂದಿ, ಅಂದ್ರೆ ಎರಡು ಒಟ್ಟಿಗೆ ಸೇರಿ ಸಿದ್ಧಿಯ ದ್ವಾರಗಳನ್ನ ತೆರೆಯುತ್ತೆ. ಸಾಧಕನಾದವನು ಭೂತ ಭವಿಷ್ಯಗಳ ನಿಶ್ಚಿತ ಜ್ಞಾನದಿಂದ ಊರ್ಧ್ವಮುಖನಾಗಿ ಮೋಕ್ಷವನ್ನ ಪಡೀತಾನೆ. ಈ ವಿಶುದ್ಧಿ ಚಕ್ರ ಆರು ಮತ್ತು ಏಳನೆಯ ಚಕ್ರದ ನಡುವೆ ಇರೋ ಸೋಮ ಬಿಂದುವಿನ ಜೊತೆಗೆ ಸಂಪರ್ಕವನ್ನ ಹೊಂದಿದೆ. ಆದ್ರಿಂದ ಈ ಬಿಂದುವೇ ನಿತ್ಯ ಯೌವನಕ್ಕೆ ಕಾರಣವಾದದ್ದಾಗಿದೆ. ಈ ಬಿಂದುವಿನಲ್ಲಿ ಸದಾ ಸೋಮರಸ ಇರುತ್ತೆ, ಇದು ವ್ಯರ್ಥವಾಗ್ತಾ ಇರುತ್ತೆ. ಇದೊಂದು ದೈವಿ ರಸ ಸೋಮರಸ ಅನ್ನೋದು. ಈ ಚಕ್ರದಲ್ಲಿ ವ್ಯರ್ಥವಾಗ್ತಿರುತ್ತೆ. ಸಾಧಕ ಸಾಧನೆಯನ್ನ ಮಾಡದೇ ಇದ್ದ ಸಾಧಕ ಅಂದ್ರೆ ನಮ್ಮಂಥವರು ಯಾವುದಕ್ಕೂ ಸಾಧನೆಯನ್ನ ಮಾಡಕ್ಕೆ ಹೋಗದಿದ್ದಾಗ ಈ ಚಕ್ರದ ಈ ಸೋಮರಸ ವ್ಯರ್ಥವಾಗಿ ಸುರಿತಾ ಇರುತ್ತೆ. ಯಾವಾಗ ಸಾಧಕನಾಗಿ ಅವನು ಸಾಧನೆಯನ್ನ ಮಾಡಬೇಕು ಅಂತ ಕೂತ್ಕೊಂಡು ನಿಶ್ಚಲ ಬುದ್ಧಿ ಭಾವದಿಂದ ಸಾಧನೆಯನ್ನ ಮಾಡ್ತಾ ಹೋಗ್ತಾನೋ, ಮೂಲಾಧಾರದಿಂದ ಆ ಕುಂಡಲಿನಿ ಜಾಗೃತವಾಗ್ತಾ ಹೋಗುತ್ತೋ, ಅದು ಯಾವಾಗ ವಿಶುದ್ಧಿ ಚಕ್ರ ಚಕ್ರಕ್ಕೆ ಬಂದು ಆ ವಿಶುದ್ಧಿ ಚಕ್ರ ಜಾಗೃತವಾಗುತ್ತೋ ತತ್ಕ್ಷಣವೇ ಈ ಸೋಮರಸ ಪ್ರಾಣವಾಯುವಿನಿಂದ ಇಡೀ ಶರೀರದಲ್ಲಿ ಪ್ರವಹಿಸುತ್ತೆ. ಹೀಗಾದಾಗ ಉಪಾ ಉಪಾಸಕನಿಗೆ ವೃದ್ಧಾಪ್ಯ ನಿಂತು ಚಿರ ಯೌವನ ಹಾಗೆಯೇ ಉಳಿಯುತ್ತೆ. ಕೂರ್ಮನಾಡಿ ಶಕ್ತಿ ಹೊಂದಿದಾಗ ಉಪಾಸಕ ಅನ್ನಾಹಾರಗಳಿಲ್ಲದೆ ಜೀವಿಸೋ ಸಿದ್ಧಿಯನ್ನ ಪಡೀತಾನೆ. ಇದನ್ನ ಸಾಮಾನ್ಯವಾಗಿ ಎಲ್ಲರಿಗೂ ಇದೊಂದು ಸಂದೇಹ ಅನ್ನೋ ರೀತಿ, ಹೇಗೆ ಈ ಹಿಮಾಲಯದಲ್ಲಿ ಎಲ್ಲೋ ವಾಸಿಸುವಂತ ಈ ಸಿದ್ಧ ಪುರುಷರು ಸಾಧುಗಳು ಎಲ್ಲ ಹೇಗೆ ಏನು ತಿಂದಲೇ ಕುಡಿದಲೇ ಹೀಗೆ ವರ್ಷಾನುಗಟ್ಟಲೆ ಕೂತಿರ್ತಾರಲ್ಲ, ಅದು ಹೇಗೆ? ಅದು ಈ ಕೂರ್ಮನಾಡಿ ಶಕ್ತಿಯನ್ನ ಹೊಂದಿದಾಗ ಅವನಿಗೆ ಆ ಎಲ್ಲವನ್ನು ನಿಗ್ರಹಿಸಿಕೊಳ್ಳುವಂತ ಶಕ್ತಿ ಬರುತ್ತೆ. ಏನು ತಿಂದಲೇ ಇದ್ರು ಕುಡಿದಲೇ ಇದ್ರು ನಾನು ಜೀವನ ನಾನು ಜೀವಿಸ್ತೀನಿ, ನನ್ಗದು ಯಾವುದೂ ಬೇಕಿಲ್ಲ. ಅದಕ್ಕೆ ಹಾಗೆ ಆ ಸಿದ್ಧಿಯನ್ನ ಪಡೆಯೋದಕ್ಕೆ ಮೂಲಾಧಾರದಿಂದ ಅವನು ಪ್ರಯತ್ನವನ್ನ ಪಡ್ತಾನೇ ಬರಬೇಕು. ಒಂದೊಂದು ಚಕ್ರ ಚಕ್ರವನ್ನು ಕುಂಡಲಿನಿಯ ಮೂಲಕ ಅವನು ದಾಟಿ ಬರಬೇಕು ವಿಶುದ್ಧಿ ಚಕ್ರಕ್ಕೆ. ಹಾಗಾದಾಗ ಮಾತ್ರ ಅವನಿಗೆ ಈ ಶಕ್ತಿ ಹೊಂದೋಕೆ ಸಾಧ್ಯವಾಗೋದು. ನಾಳೆ ಮುಂದಿನ ಚಕ್ರಗಳ ಬಗ್ಗೆ ತಿಳಿಯೋಣ. ನಮಸ್ಕಾರ.